ಎಮರ್ಜೆನ್ಸಿ ಅನ್ನೋ ವರ್ಡ್ ಯೂಸ್ ಮಾಡಿರೋ ಕಾರಣದಿಂದಾನೇ ನ್ಯಾಯಾಲಯ ಇವತ್ತು ಬೇಲನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ವಾರ ವಾರನೂ ಅವರ ಒಂದು ಹೆಲ್ತ್ ಪ್ರೋಗ್ರೆಸ್ ರಿಪೋರ್ಟನ್ನು ತರಿಸ್ಕೊತಾ ಇದೆ. ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಮಾಹಿತಿಗಳಿಗೂ ಎಲ್ಲ ಒಂದು ರೀತಿಯಲ್ಲಿ ಮಿಸ್ ಮ್ಯಾಚ್ ಆಗತ್ತಾ ಅನ್ನುವಂಥ ಊಹೆ ಕೂಡ ಇರ್ತಕ್ಕಂಥದ್ದು. ಅವರ ಆರೋಗ್ಯ ಸಮಸ್ಯೆ ಅವರು ಇಲ್ವಾ ಅನ್ನುವಂಥದ್ದು ಒಂದು ಎದ್ದು ಕಾಣುತ್ತೆ.
ನಂದು ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದರೆ, ಈಗ ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ನಾಳೆನೇ ಇದೆ. ಅಂದರೆ ಎಸ್ ಪಿ ಪಿ ಅವರು ಕೂಡ ಅವರ ಪ್ರತಿವಾದವನ್ನು ಮಾಡ್ತಾರೆ. ಇಫ್ ಮಾಡಿಲ್ಲ ಅಂದರೆ ಅದು darshan ಅವ್ರಿಗೆ ಪ್ಲಸ್ ಪಾಯಿಂಟ್ ಕೂಡ ಆಗತ್ತೆ. ಇಷ್ಟು ದಿನ ಸುಮ್ಮನೆ ಇದ್ದಂತಹ ಎಸ್ ಪಿ ಪಿ ಅವರು ಸಡನ್ನಾಗಿ ಇನ್ನೇನು ಏನು ಹೇಳಿದ್ರಿ, ಮೆಡಿಕಲ್ ಎಮರ್ಜೆನ್ಸಿಗೆ ಅಂತ ಹೇಳಿ ಏನು ಬೇಲನ್ನು ತಗೊಂಡಿದ್ದಾರೆ, ಹೊರಗಡೆ ಬಂದಿದ್ದಾರೆ darshan ಅವರು. ಇನ್ನೊಂದು ಅದು ಇನ್ನೊಂದು ನಾಲ್ಕೈದು ದಿನದಲ್ಲಿ ಮುಗಿಯೋ ಹಂತದಲ್ಲಿದೆ. ವಿಸ್ತರಣೆ ಆಗುವಂತಹ ಚಾನ್ಸಸ್ ಕೂಡ ಇದೆ ಇಫ್ ಅವ್ರು ಸರ್ಜರಿ ಮೊರೆ ಹೋಗ್ತಾರೆ ಅಂದರೆ. ಇದೆಲ್ಲ ಒಂದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅಂದರೆ ಎಸ್ ಪಿ ಪಿ ಅವರು ಬೇಕಂತಾನೆ ಮಾಡ್ತಿದ್ದಾರಾ, ಇಲ್ಲ ಎಸ್ ಪಿ ಪಿ ಅವರಿಗೆ ಗೊತ್ತಿದೆಯಾ ರೆಗ್ ಇವಾಗ ರೆಗ್ಯುಲರ್ ಬೇಲ್ ಅರ್ಜಿ ಕೂಡ ವಜಾ ಆಗುತ್ತೆ ಅನ್ನೋದು ಅನ್ನೋದು
ನೋಡಿ, ರೆಗ್ಯುಲರ್ ಬೇಲ್ ಅರ್ಜಿ ವಜಾ ಆಗತ್ತೆ ಅನ್ನೋದು ಗೊತ್ತಿದೆಯೋ ಗೊತ್ತಿಲ್ವೋ ಅನ್ನೋದು ಹೇಳೋದು ಕಷ್ಟ ಈ ಹಂತದಲ್ಲಿ. ಯಾಕೆಂದರೆ ಈಗ ಆಲ್ರೆಡಿ ತಾವೇ ಹೇಳಿದ್ರೆ ನಾಳೆ ಅದರದ್ದಿದೆ argument, final argument. Final argument ನಾಳೆ ಇರುವಾಗ ಅದನ್ನು ನಾವು ಇವತ್ತು ಮಾತಾಡೋದು ಪ್ರಿಮೆಚೂರ್ ಆಗುತ್ತೆ. ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಈಗ ಆಲ್ರೆಡಿ ಇಂಟ್ರಿಮ್ ಬೇಲು ಏನು ಇವಾಗ ಮೆಡಿಕಲ್ ಎಮರ್ಜೆನ್ಸಿ ಬೇಲನ್ನು ತಗೊಂಡಿದ್ದಾರೆ, ಇದ್ರ ಮೇಲೆ ಯಾವುದೇ ನ್ಯಾಯಾಲಯದಲ್ಲಿ ನಾವು ಅಪೀಲ್ ಹಾಕಬಾರ್ದು ಅಂತ ಎಲ್ಲೂ ಕಾನೂನಲ್ಲಿಲ್ಲ. ಎರಡನೇದು, ಇವತ್ತು ನಾಳೆ ಅವರಿಗೆ ರೆಗ್ಯುಲರ್ ಬೇಲ್ ಆಗೋದಾದರೆ ಆಗ್ಬೋದು. ಮತ್ತು ರೆಗ್ಯುಲರ್ ಬೇಲಿಗೂ ಕೂಡ ಇವತ್ತು ಅವರು ನಡ್ಕೊತಾ ಇರ್ತಕ್ಕಂಥ ನಡವಳಿಕೆ ಏನಿದೆ, ಅವರ ಆರೋಗ್ಯ ಸಮಸ್ಯೆ ಇಲ್ಲದೇ ಇದ್ದರೂ ಕೂಡ ಅಕಸ್ಮಾತ್ ಏನಾದರೂ ನ್ಯಾಯಾಲಯದ ಮುಂದೆ ಸುಳ್ಳು ಮಾಹಿತಿಯನ್ನು ನೀಡಿದಾರ ಅನ್ನೋದು ಕೂಡ ಒಂದು ಅಂಶ ಆಗುತ್ತೆ. ಈ ಅಂಶವನ್ನು ಕೂಡ ನಾಳೆ ನಾಳೆ ಅಥವಾ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಗಣನೆಗೆ ತೆಗೆದುಕೊಳ್ಳುತ್ತೆ ಮೇಡಮ್.
ಸರ್, ಈಗ ಸಾಕಷ್ಟು ಜನಕ್ಕೆ ಇರುವಂತಹ ಕುತೂಹಲ ಏನು ಅಂದರೆ, darshan ಅವ್ರಿಗೆ ಬೇಲ್ ಆಗುತ್ತಾ ಇಲ್ವಾ ಅನ್ನೋದು ಒಂದು ಕಡೆ. ಆದರೆ ಈ ಅವ್ರಿಗೆ ಸರ್ಜರಿ ಆಗಿದ್ ಆಗಬೇಕಿತ್ತು ಅಂದರೆ ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಬೇಕು ಅಂತ ಹೇಳಿ ಅವರು ಮೆಡಿಕಲ್ ಎಮರ್ಜೆನ್ಸಿ ಮೂಲಕ ಹೊರಗಡೆ ಬಂದಿರೋದ್ರಿಂದ ಯಾರಿಗೂ ಕಾಂಟ್ಯಾಕ್ಟ್ನಲ್ಲೂ ಇಲ್ಲ, ಅಂದರೆ ಪಬ್ಲಿಕ್ಗೆ ಕಾಂಟ್ಯಾಕ್ಟ್ನಲ್ಲಿ ಇಲ್ಲ ಅನ್ನೋದು ತಿಳಿದು ಬಂದಿದೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಎಷ್ಟು ಕೇರ್ಫುಲ್ ಆಗಿ ಅವ್ರು ಇರಬೇಕಿತ್ತು ಅಂತ, ಯಾಕಂದರೆ ಅವ್ರದ್ದು ಫೋಟೋ ಹೊರಗಡೆ ಬರುತ್ತೆ, ಅವರು ಮೀಟ್ ಮಾಡ್ತಾ ಇರೋದು ಹೊರಗಡೆ ಬರುತ್ತೆ, ಈ ರೀತಿಯಾದಿದ್ದಾಗ.
ಖಂಡಿತ ಇವೇ ಎಲ್ಲ ಇವತ್ತೇನು ಫೋಟೋಗಳು ಹೊರಗಡೆ ಬಂದಿದೆ, ವಿಡಿಯೋಗಳು ಹೊರಗಡೆ ಬಂದಿದೆ, ಇದೇ ಅವರಿಗೆ ಇವತ್ತು ತುತ್ತಾಗ್ತಾ ಇದೆ, ಅವರಿಗೆ ತೊಂದರೆ ಆಗ್ತಾ ಇದೆ. ಅವರ ಬೇಲ್ ಕ್ಯಾನ್ಸಲೇಷನ್ಗೆ, ಇಂಟ್ರಿಮ್ ಬೇಲ್ ಕ್ಯಾನ್ಸಲೇಷನ್ಗೆ ಇವತ್ತು ಒಂದು ದಾರಿ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಇದು ಖಂಡಿತ ಇವಾಗ ಒಬ್ಬ ಯಾವುದೇ ಒಬ್ಬ ಅಕ್ಯೂಸ್ಡು ತನ್ನಗೆ ಬೇಲು ನ್ಯಾಯಾಲಯ ಕೊಟ್ಟಾಗ ಯಾವ್ಯಾವ ಕಂಡೀಷನ್ ಆಗಿದೆ ನೋಡಿ. ಸಾಮಾನ್ಯವಾಗಿ ಇವತ್ತು ಪ್ರತಿಯೊಬ್ಬ ಪ್ರಜೆ ಯಾರೂ ನ್ಯಾಯಕ್ಕಿನ್ನ ನ್ಯಾಯಾಲಯಕ್ಕಿನ್ನ ದೊಡ್ಡವರು ಅಂದ್ಕೊಡ್ಬಾರ್ದು. ಇವತ್ತು ಎಲ್ಲೋ ಒಂದು ಇವತ್ತು ಅವರ ಒಂದು ನಡಲಿ ನಡವಳಿಕೆ ನ್ಯಾಯಾಲಯಕ್ಕಿನ್ನ ನಾನು ದೊಡ್ಡವನು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರ darshan ಅನ್ನೋದು ತೋರಿಸುತ್ತೆ. ಅದರಿಂದ ಇವತ್ತು ಅವರ ಒಂದು ಆಡಿಯೋಗಳು, ವಿಡಿಯೋಗಳು ಆಗಲಿ ಇರ್ಬೋ ಇದಾಗಲಿ ಹೊರಗಡೆ ಫೋಟೋಗಳಾಗಲಿ ಹೊರಗಡೆ ಬಂದಿರತಕ್ಕಂಥದ್ದು, ಅವರೇ ಸ್ವಯಂಕೃತ ಸ್ವಯಂಕೃತವಾಗಿ ಅಪರಾಧವನ್ನು ಮಾಡಿಕೊಂಡು ಇವತ್ತು ಸ್ವಯಂಕೃತವಾಗಿ ಅವರು ಬೇಲ್ ಕ್ಯಾನ್ಸಲೇಷನ್ಗೆ ಅವರೇ ಹೊಣೆಯಾಗಿದ್ದಾರೆ ಅಂತ ಹೇಳ್ಬೋದು ಮೇಡಮ್.
ಸರ್, ಈಗ ಅವರಿಗೆ ರೆಗ್ಯುಲರ್ ಅರ್ಜಿ ಬೇಲ್ ಕ್ಯಾನ್ಸಲ್ ಆಗಿ ಅಥವಾ ಮಧ್ಯಂತರ ಜಾಮೀನು ಕೂಡ ಕ್ಯಾನ್ಸಲ್ ಆದ್ರೆ ಮುಂದಿನ ನಡೆ ಅವ್ರದ್ದು ಏನಾಗಿರ್ಬೋದು ಅನ್ನೋದು?
ಇಲ್ಲ, ಇದು ನಾರ್ಮಲಿ ಇವಾಗ ಚಾರ್ಜ್ ಶೀಟ್ ಆಗಿದೆ ಆಲ್ರೆಡಿ. ಇವಾಗ ರೆಗ್ಯುಲರ್ ಬೇಲು ತಾವೇನು ಹೇಳ್ದಂಗೆ ಏನಾದರೂ ಕ್ಯಾನ್ಸಲ್ ಅವ್ರಿಗೆ ದೊರಕಲಿಲ್ಲ ಅಂತಂತಂದರೆ ಅವರಿಗೆ ಜೈಲಲ್ಲಿ ಇರಲೇಬೇಕಾಗತ್ತೆ, ಜುಡಿಷಿಯಲ್ ಕಸ್ಟಡಿಯಲ್ಲಿ. ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ಕೊಂಡು ಟ್ರಯಲ್ ನಡೆಯುತ್ತೆ. ಆ ಟ್ರಯಲಲ್ಲಿ ಮಾಮೂಲಿ ಎವಿಡೆನ್ಸ್ಗಳಿರುತ್ತೆ. ಎವಿಡೆನ್ಸ್ಗಳ ಮೇಲೆ ಸಾಕ್ಷ್ಯಾಧಾರಗಳೆಲ್ಲ ನಡೆದ ನಂತರದಲ್ಲಿ ನಂತರದಲ್ಲೂ ಕೂಡ ಇವರು ಬೇಲ್ ಅರ್ಜಿ ಹಾಕೋಬಾರ್ದು ಅನ್ನೋವಂಥದ್ದೇನಿಲ್ಲ. ಆಗೇನಾದರೂ ಬೇರೆ ಡೆವಲಪ್ಮೆಂಟ್ಸ್ ಆದರೆ, ಬೇರೆ ಆದಂಥ ಗೋ ಗ್ರೌಂಡ್ಸ್ ಉತ್ಪನ್ನ ಆದಾಗ, ಆಗ ನಿಜವಾಗಲೂ ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗಿ ಪ್ರಾಬ್ಲಮ್ ಆಗಿ ಅಥವಾ ಇವ್ರ ಮೇಲಿರ್ತಕ್ಕಂಥ ಆರೋಪಗಳು ಕ್ಷ ಇದು ವಿಟ್ನೆಸ್ಗಳೇನಾದರೂ ಹಾಸ್ಟೈಲ್ ರೀತಿಯಲ್ಲಿ ಪರಿಗಣಿಸಿದಾಗ ಆ ಸ್ಟೇಜಲ್ಲಿ ಕೂಡ ಬೇಲ್ ಬೇಲ್ ಅರ್ಜಿಯನ್ನು ಹಾಕ್ಕೋಬೋದು. ಆಗ ಅವರಿಗೆ ಬೇಲ್ ಸಿಕ್ಕುವಂಥ ಸಾಧ್ಯತೆಗಳು ಕೂಡ ಇರ್ಬೋದು ಅಂತೇಳ್ಬಿಟ್ಟು ಅನಿಸುತ್ತೆ. ಅದಿಲ್ಲದೆ ಇದ್ದರೆ ಕಂಪ್ಲೀಟಾಗಿ ಏನಾದರೂ ಈ ನ್ಯಾಯಾಲಯದಲ್ಲಿ ಟ್ರಯಲ್ ಕಂಪ್ಲೀಟ್ ಆಗಿದ ನಂತರವೇ ಮತ್ತೆ ಅವರಿಗೆ ಹೊರಬರಲಿಕ್ಕೆ ಚಾನ್ಸಸ್ ಇರ್ತಕ್ಕಂಥದ್ದು ಮೇಡಮ್.
ಸರ್, ಈಗ ನನ್ನ ಕೊನೆ ಪ್ರಶ್ನೆ, ಈಗ ರೆಗ್ಯುಲರ್ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇದೆ ಅಂದ್ರೆ ನಾಳೆ ಕೂಡ ಫೈನಲ್ ಹಿಯರಿಂಗ್ ಅಂತ ಹೇಳ್ತಾ ಇದ್ದಾರೆ, ಅದು ಮುಂದೂಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ಈಗ ಮಧ್ಯಂತರ ಮಧ್ಯಂತರ ಜಾಮೀನು ಅರ್ಜಿ ಕೂಡ ಏನದು ವಜಾ ಆಗ್ಬಿಟ್ರೆ ಸುಪ್ರೀಂ ಕೋರ್ಟ್ನಿಂದ ವಾಪಸ್ ಮತ್ತೆ darshan ಜೈಲಿಗೆ ಹೋಗುವಂತಹ ಸಂದರ್ಭ ಎದುರಾಗತ್ತಾ? ಯಾಕಂದ್ರೆ ಈಗಾಗಲೇ ಮೆಡಿಕಲ್ ಎಮರ್ಜೆನ್ಸಿ ಮೇಲೆ ಹೊರಗಿದ್ದಾರೆ, ಸರ್ಜರಿ ಕೂಡ ಮಾಡುವಂತಹ ಪ್ರಯತ್ನದಲ್ಲಿ ಡಾಕ್ಟರ್ಗಳು ಕೂಡ ಇದ್ದಾರೆ ಅಂತ ತಿಳಿದು ಬಂದಿದೆ. ಹಾಗಾಗಿ ಅವ್ರಿಗೆ ಸರ್ಜರಿ ಆಗುತ್ತಾ ಅಥವಾ ಜೈಲಿಗೆ ವಾಪಸ್ ಹೋಗ್ತಾರಾ ಅನ್ನೋದು?
ಖಂಡಿತ ಮೇಡಮ್, ಅವರಿಗೆ ಬೇಲ್ ಕ್ಯಾನ್ಸಲ್ ಇವಾಗ ಏನಾದರೂ ಇಂಟ್ರೀಮ್ ಬೇಲ್ ಕ್ಯಾನ್ಸಲ್ ಆದರೆ ಸುಪ್ರೀಂ ಕೋರ್ಟ್ ಏನಾದರೂ ಗಣನೆಗೆ ತೆಗೆದುಕೊಂಡು ಕ್ಯಾನ್ಸಲ್ ಮಾಡಿದ ಪಕ್ಷದಲ್ಲಿ ಗ್ರಾವಿಟಿ ಭಾಳ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಇವತ್ತು ಪ್ರಾಸಿಕ್ಯೂಷನ್ನು ಯಾವ್ಯಾವ ಅಂಶಗಳ ಮೇಲೆ, ಗ್ರೌಂಡ್ಸ್ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದೆ ಅನ್ನೋದು ಭಾಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ ಅದನ್ನು ಗಣನೆಗೆ ತೆಗೆದುಕೊಂಡು ನಿಜವಾಗ್ಲೂ ಬೇಲ್ ಕಂಡೀಷನ್ಸ್ ವೈಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಗಮನಕ್ಕೆ ಅನಿಸಿದ್ರೆ, ಮತ್ತು ಇವರು ಪ್ರಭಾವವನ್ನು ಬೀರ್ತಾ ಇದ್ದಾರೆ ಮತ್ತು ಇವರು ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿ ಇವರು ಇದು ಮಾಡ್ಕೊಂಡಿದ್ದಾರೆ ಅಂದರೆ ಬೇಲ್ ಕ್ಯಾನ್ಸಲ್ ಮಾಡುವಂಥದ್ದು ಸುಪ್ರೀಂ ಕೋರ್ಟಿಗೆ ಬಿಟ್ಟಿದ್ದು. ಅದು ಖಂಡಿತ ಅದನ್ನು ಗಣನೆಗೆ ತೆಗೆದುಕೊಂಡು ಮಾಡುತ್ತೆ. ಕೆಲವು ಮಾಡದೇನೂ ಇರ್ಬೋದು. ಯಾಕೆಂತಂದರೆ ಹಲವಾರು ಕೇಸುಗಳಲ್ಲಿ ಬೇಲನ್ನು ಒಬ್ಬ ಒಂದು ಹಕ್ಕು ಅನ್ನೋಂತಾರೆ, ಬೇಲ್ is A right ಅಂತೇಳಿ ಹೇಳ್ತಾರೆ. ಆದ್ದರಿಂದ ಅದನ್ನು ಒಂದು ಗಣನೆಗೆ ತೆಗೆದುಕೊಂಡು ಕೊಡ್ಬೋದು. ಬಟ್ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಭಾಳ ನಿರ್ದಿಷ್ಟವಾಗಿ ನಾವು ಹೇಳಲಿಕ್ಕೆ ಅಸಾಧ್ಯ. ಯಾಕೆ ಅಂತಂದರೆ ಇರ್ತಕ್ಕಂಥ ಸಾಕ್ಷ್ಯಾಧಾರಗಳು ಸಾಕ್ಷ್ಯ ನಾಶಕ್ಕೆ ಸ್ಪಂದಿಸ ಒಳಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಚಲನಗೊಂಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಮತ್ತು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ. ಆ ಕಾರಣದಿಂದ ಸುಪ್ರೀಂ ಕೋರ್ಟ್ ಕೂಡ ಸೂಕ್ಷ್ಮವಾಗಿ ಇದನ್ನು ಗಮನಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿಯಲ್ಲೇ ಅದನ್ನು ಇಟ್ಕೊಳ್ಳುತ್ತೆ. ಮತ್ತು ಇವತ್ತು ನಾಳೆ ಇಂಟ್ರಿಮ್ ಬೇಲ್ದು ಏನಾದರೂ ಗಣನೆಗೆ ತೆಗೆದುಕೊಂಡ್ರೆ ರೆಗ್ಯುಲರ್ ಬೇಲು ತಾವು ಹೇಳ್ದಂಗೆ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾಳೆ ರೆಗ್ಯುಲರ್ ಬೇಲ್ ಇದೆ ಅಂತಂತಂದರೆ ರೆಗ್ಯುಲರ್ ಬೇಲು ಕೂಡ ಈ ಇಂಟ್ರಿಮ್ ಬೇಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸುಪ್ರೀಂ ಕೋರ್ಟಲ್ಲಿ ಇವತ್ತು ಇಂಟ್ರಿಮ್ ಬೇಲ್ ಆರ್ಡರ್ಸ್ ಇರುವಾಗ ರೆಗ್ಯುಲರ್ ಬೇಲನ್ನು ಈ ನಮ್ಮ ಕೆಳ ಹಂತದ ಅಂದರೆ ಹೈಕೋರ್ಟು, ಮಾನ್ಯ ರಾಜ್ಯದ ಹೈಕೋರ್ಟ್ ಏನು ಗಣನೆಗೆ ತೆಗೆದುಕೊಳ್ಳುತ್ತಾ ಅಥವಾ ಹೀರಿಂಗ್ ಮಾಡುತ್ತಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ ಮೇಡಮ್. ಖಂಡಿತ ಕೆಲವೊಂದು ನಿದರ್ಶನಗಳಿವೆ. ಸುಪ್ರೀಂ ಕೋರ್ಟಲ್ಲಿ ಕೇಸುಗಳು ಪೆಂಡಿಂಗ್ ಇದ್ದಾಗ ಕೆಳಹಂತದ ನ್ಯಾಯಾಲಯಗಳು ಹೀರಿಂಗ್ ಮಾಡೋದಿಲ್ಲ. ಮೋಸ್ಟ್ಲಿ ಇದು ತಾವು ಹೇಳ್ದಂಗೆ ಮುಂದಕ್ಕೆ ದಿನಾಂಕ ಮುಂದಕ್ಕೆ ಹೋಗ್ಬೋದು ಮೇಡಮ್.
Thank you. ನೋಡಿದ್ರಲ್ಲ, ಇದಾಗಿತ್ತು ವಕೀಲರು ನಟರಾಜ್ ಅವರ ಮಾತು. ಕ್ಯಾಮ್ರಾಮ್ಯಾನ್ ಪಂಪಪತಿ ಜೊತೆ ಚಂದನ, ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.